ಇವತ್ತು ನಾನೊಂದು ನನ್ನ ಸ್ಟೂಡೆಂಟ್ ಗೃಹ ಪ್ರವೇಶ ಇದೆ, ಅದಕ್ಕೆ ಹೊರಟಿದ್ದೀನಿ. ಸೊ ಅದೇ ರೆಡಿ ಆಗ್ತಾ ಇದ್ದೆ. ಎಷ್ಟು ಬೇಗ ಎದ್ಬಿಟ್ಟು ರೆಡಿ ಆದರೂ ಕೂಡ ನಾವು ಲೇಟೇ. ಯಾಕಂದರೆ ಎಲ್ಲ ಕೆಲಸ ಮಾಡಿ ನನ್ನ ಮಕ್ಳಿಗೆ ರೆಡಿ ಮಾಡೋ ತನಕ ನಂಗೆ ಸಾಕು ಸಾಕಾಗೋಗ್ಬಿಡುತ್ತೆ. ಸೊ ಈ ಡ್ರೆಸ್ ನಾನು 850 ರುಪೀಸ್ ಕೊಟ್ಬಿಟ್ಟು ತೊಗೊಂಡಿದ್ದೆ ಅಮೆಜಾನ್ನಲ್ಲಿ. ಚೆನ್ನಾಗಿದೆ. ಅಮೆಜಾನ್ನಲ್ಲಿ ತುಂಬ ಕಲೆಕ್ಷನ್ಸ್ ಇದೆ, ಆಫರ್ಗಳು ತುಂಬ ಬಿಟ್ಟಿದ್ದಾರೆ ಅಮೆಜಾನ್ನಲ್ಲಿ. ಸೊ ಫೈನಲಿ ರೆಡಿ ಆದ್ವಿ ಹೊರಡೋಕ್ಕೆ. ಅಲ್ಲಿಂದ ನಮ್ಮ ಹಸ್ಬೆಂಡಿಂದ ಒಂದು, ಪತಿ ದೇವರಿಂದ ಒಂದು ನನಗೆ ಒಂದು ಕೂಗು, ಮಾನ್ಸ ಬರ್ತೀಯಾ ಇವತ್ತೇ ಇಲ್ಲ ನಾಳೆ ಬರ್ತೀಯಾ, ಅಲ್ಲಿ ಟ್ರಾಫಿಕ್ ತುಂಬ ಇರುತ್ತೆ, ಹೆಂಗೆಲ್ಲ ಮಾಡ್ಕೊಂಡು ಹೋಗೋ ತನಕ ನಮ್ಗೆ ಎಷ್ಟು ಕಷ್ಟ ಆಗತ್ತೆ ಗೊತ್ತಾ, ಎಲ್ಲ ದಾಟ್ಕೊಂಡು ಯಾವಾಗಲೂ ಲೇಟ್ ನೀನು ಅಂತ. ಫೈನಲಿ ಬಂದ್ವಿ. ಅಲ್ಲಿ ಸೈಡಿಗೆಲ್ಲೋ ಪಾರ್ಕ್ ಮಾಡಿದ್ವಿ, ಯಾಕಂದರೆ ಇಲ್ಲೆಲ್ಲೂ ಜಾಗ ಇಲ್ಲ. ಒಳಗೆ ಬರ್ತಿದ್ದಂಗೆ ಒಂದು welcome drink. So ಆಮೇಲೆ ಕುಡಿಯೋಣ ಅಂದ್ಕೊಂಡು ಅಲ್ಲಿ ಸ್ಟಾಫ್ ತುಂಬ ಬಿಸಿಲಿದೆ ಮೇಡಮ್, ಕುಡ್ಕೊಂಡು ಹೋಗಿ ಅಂತ ಹೇಳಿದ್ರು. ಅದನ್ನು ಕುಡಿದ್ಬಿಟ್ಟು ಸೀದಾ ಒಳಗೆ ಸೆಕೆಂಡ್ ಫ್ಲೋರಲ್ಲಿ ಇದೆ ಮನೆ. ಮನೆ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. 3 BHK house. ಇಬ್ಬರು ಮಕ್ಕಳಿದ್ದಾರೆ. ಸೊ ಇಬ್ಬರು ಗಂಡು ಮಕ್ಕಳೇ. ಮನೆ ತುಂಬ ಚೆನ್ನಾಗಿ ಅನ್ನಿಸ್ತು. ಮತ್ತು ಪೂಜೆ ಕೂಡ ತುಂಬ ಚೆನ್ನಾಗಿ ಮಾಡಿದರು. ನನಗೆ ಈ ಮನೇಲಿ ಎಲ್ಲದಕ್ಕಿಂತ ಹೆಚ್ಚಾಗಿ ಇಷ್ಟ ಆಗಿದ್ದು ದೇವ್ರ ಮನೆ. ಇವ್ರು ಕೂಡ ಅಷ್ಟೇ ಕ್ಯೂಟ್ ಕ್ಯೂಟ್ ಆಗಿದ್ದಾರೆ ಇವರು ಕೂಡ. ಮಕ್ಕಳು ಕೂಡ ಹಾಗೆ ಬೆಳ್ಳಗಿದ್ದಾವೆ, ಎರಡು ಮಕ್ಕಳು, ಗಂಡು ಮಕ್ಕಳು. ಸೊ ಪೂಜೆ ತುಂಬ ಚೆನ್ನಾಗಿ ಮಾಡಿದರು. ದೇವ್ರ ಕೋಣೆ ತುಂಬ ಚೆನ್ನಾಗಿದೆ ರೀ. ಇದು ದೇವ್ರ ಕೋಣೆ ತುಂಬ ಇಷ್ಟ ಆಯ್ತು ನನಗೆ. ಕಿಚನ್ ಆಗಿರ್ಬೋದು, ಹಾಲ್ ಆಗಿರ್ಬೋದು, ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ಮನೆ. ಮನೆ ಮನಸ್ಸಿಗೆ ನೆಮ್ಮದಿ ಕೊಡುತ್ತೆ. ಯಾಕಂದರೆ ನಮಗೆ ಒಂದು ವಿಶ್ರಾಂತಿ ಸ್ಥಳನೇ ಒಂದು ಮನೆ ಆಗಿರುತ್ತೆ. ಸೊ ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತಾರಲ್ಲ, ಇವೆರಡು ನಮ್ಮ ಲೈಫಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಅಂತಲೇ ಹೇಳ್ಬೋದು ಅಲ್ವಾ. ನೆಕ್ಸ್ಟ್ ನಾವು ಬಂದಿದ್ದು ಬಂಡಿ ಮಹಾಕಾಳಿ ಟೆಂಪಲ್ಗೆ. ನಾವು ದರ್ಶನ ಮಾಡ್ಕೊಂಡು ಹೋಗ್ಬೇಡ, ಇಲ್ಲೇ ಹತ್ತಿರ ಆಗುತ್ತೆ ಅಂತ ಹೇಳಿ. ಇವತ್ತು ಖಾಲಿ ಇರುತ್ತೆ, ಆಲ್ಮೋಸ್ಟ್ ವೀಕ್ ಡೇಸಲ್ಲಿ ಖಾಲಿ ಇರುತ್ತಲ್ವಾ. ಸೊ ಇವಳನ್ನ ಕರ್ಕೊಂಬರೋಕ್ಕೆ ಕಷ್ಟ ಆಗುತ್ತೆ ಅಂತೇಳಿ ಇವತ್ತು ಬಂದುಬಿಟ್ಟು ಎಲ್ಲ ದರ್ಶನ ಮಾಡ್ಕೊಂಡ್ಬಿಟ್ಟು ನೆಕ್ಸ್ಟು ಮನೆ ಕಡೆ ಪಯಣ. ತುಂಬ ಟಯರ್ಡ್ ಆಗಿಬಿಟ್ಟಿದ್ವಿ. ಇವಳು ತುಂಬ ಕುತ್ಕೊಳ್ಳಲ್ಲ ತುಂಬ ಹೊತ್ತು ಒಂದು ಕಡೆನೂ. ಇವಳಿಗೆ ಜೋಳ್ಗಿ ಬೇಕು ನನ್ನ ಮಗಳಿಗೆ. ಕಾರಲ್ಲಾದರೂ ಕೂಡ ಅವಳು ತುಂಬ ಹೊತ್ತು ಕುತ್ಕೊಳ್ಳಲ್ಲ, ಹಾಗೆ ಕಷ್ಟಪಟ್ಟು ಮಲಗಿಸ್ಬೇಕು ಅವಳಿಗೆ. ಫುಲ್ ಟಯರ್ಡ್ ಆಗಿಬಿಡತ್ತೆ ನಮಗೆ. ಸೊ ಹಾಗಾಗಿ ನಾವೆಲ್ಲೂ ಹೋಗಲ್ಲ. ಇದು ತುಂಬ ಸುಸ್ತು ಮಾಡಿಕೊಂಡು ವಾಪಸ್ ಮನೆಗೆ ಬಂದ್ವಿ. ಇವತ್ತಿನ ದಿನ ಇಷ್ಟ ಆಯಿತು. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. Bye, take care.